ಲಕ್ಕುಂಡಿಯಲ್ಲಿ ಉತ್ಖನನ ವೇಳೆ ಒಂದು ಐತಿಹಾಸಿಕ ಕಲ್ಲು ಪತ್ತೆ. ಗದಗ ಜಿಲ್ಲೆಯ ಗದಗ ತಾಲೂಕಿನ ನೂರೊಂದು ಬಾವಿ ಹಾಗೂ ನೂರೊಂದು ದೇವಸ್ಥಾನ ಇರುವ ಹಾಗೂ ದಾನ ಚಿಂತಾಮಣಿ ಅತ್ತಿಮಬ್ಬೆಯ ಕರ್ಮ ಭೂಮಿ ಎಂದು ಪ್ರಸಿದ್ಧಿ ಆಗಿರುವ ಐತಿಹಾಸಿಕ ಪುಣ್ಯ ಭೂಮಿ ಲಕ್ಕುಂಡಿ ಗ್ರಾಮದಲ್ಲಿ ಗಂಗವ್ವ ರಿತ್ತಿ ಎಂಬುವರ ಮನೆಯ ಅಡಿಪಾಯ ತೆಗೆಯುವ ಸಂದರ್ಭದಲ್ಲಿ ಚಿನ್ನದ ನಿಧಿ ಪತ್ತೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಗದಗ ಜಿಲ್ಲಾಡಳಿತ ಕಳೆದ ಶುಕ್ರವಾರದಿಂದ ಲಕ್ಕುಂಡಿ ಗ್ರಾಮದಲ್ಲಿ ಉತ್ಖನನ ಕಾರ್ಯವನ್ನು ಪ್ರಾರಂಭಿಸಿದೆ. ಲಕ್ಕುಂಡಿ ಗ್ರಾಮದ ಶ್ರೀ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಮುಂದೆ ಶುಕ್ರವಾರದಿಂದ ಆರಂಭವಾಗಿರುವ ಉತ್ಖನನ ಸಂದರ್ಭದಲ್ಲಿ ಶನಿವಾರ ದಿವಸ ಒಂದು ಐತಿಹಾಸಿಕ ಕಲ್ಲು ಪತ್ತೆಯಾಗಿದೆ. ಉತ್ಖನನ ವೇಳೆ ಒಂದು ಐತಿಹಾಸಿಕ ಪಾಣಿ ಬಟ್ಟಲಿನಂತಿರುವ ಶಿಲೆ ಪತ್ತೆಯಾಗಿದೆ. ಈ ಕಲ್ಲು ದೇವಸ್ಥಾನಕ್ಕೆ ಸಂಬಂಧಿಸಿದ ಐತಿಹಾಸಿಕ ಕುರುಹು ಆಗಿರಬಹುದಾ ಎಂದು ಕುತೂಹಲ ಮೂಡಿಸಿದೆ. ದೇವಾಲಯಗಳ ಸ್ವರ್ಗ ಎಂದೇ ಖ್ಯಾತಿ ಪಡೆದಿರುವ ಲಕ್ಕುಂಡಿ ಗ್ರಾಮದಲ್ಲಿ ಎರಡನೆಯ ದಿನದ ಉತ್ಖನನದ ಸಮಯದಲ್ಲಿ 3 ಅಡಿ ಆಳದಲ್ಲಿ ಪ್ರಾಚೀನ ಪಾಣಿ ಬಟ್ಟಲು ಕಲ್ಲು ಪತ್ತೆಯಾಗಿರುವುದು ಜನರಲ್ಲಿ ತೀವ್ರ ಕುತೂಹಲಕ್ಕೆ ಕಾರಣವಾಗಿದ್ದು, ಇನ್ನಷ್ಟು ಆಳ ಅಗೆದರೆ ಇನ್ನೂ ಮಹತ್ವದ ವಸ್ತುಗಳು ಪತ್ತೆ ಆಗಬಹುದು ಎಂದು ಲಕ್ಕುಂಡಿ ಪ್ರಾಧಿಕಾರದ ಸದಸ್ಯರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ವರದಿ:ಚಂದ್ರಶೇಖರ ಸೋಮಣ್ಣವರ.
ಅಡಿಯಲ್ಲಿ ಒಂದು ಉತ್ಖನನ ಕಾರ್ಯ ಸಹ ಸಿಗ್ತಾ ಇವೆ. ಆ ಕಲ್ಲುಗಳನ್ನು ಕೂಡ ನಾವಿಲ್ಲಿ ತೋರಿಸ್ತಾ ಇದೀವಿ. ಇಲ್ಲಿ ಒಂದು ಕಡೆ ಇಟ್ಟಿರುವಂತದ್ದು ಇದು ಐತಿಹಾಸಿಕ ಒಂದು ಕಲ್ಲುಗಳ ಶಿಲಾನ್ಯಾಸಗಳು ಸಹ ಪತ್ತೆಯಾಗಿರುವಂತದ್ದು. ಇದು ಎಲ್ಲರ ಕುತೂಹಲ ಮೂಡಿಸಿದೆ ಅಂತ ಹೇಳ್ಬೋದು. ಕ್ಯಾಮರಾಮನ್ ಸಂಗಮೇಶ್ ಜೊತೆ ಭೀಮನಗೌಡ ಬಿ ಪಾಟೀಲ್. ತೋರಿಸಿದ್ದೀನಿ ಸರ್, ತೋರಿಸಿದ್ದೀನಿ ಸರ್, ತೋರಿಸಿದ್ದೀನಿ ಸರ್, ತೋರಿಸಿದ್ದೀನಿ ಸರ್, ಅದನ್ನೇ ತೋರಿಸಿದ್ದೀನಿ ಸರ್.